ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರದಲ್ಲಿ ಸಹಕಾರಿ ಸಪ್ತಾಹ ಸುದ್ದಿಯೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಹಕಾರಿ ಕ್ಷೇತ್ರ ಬಲಪಡಿಸುವುದೆಂದರೆ ರೈತ ಸಮುದಾಯವನ್ನು ಬಲಪಡಿಸಿದಂತೆ ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ರಾಜ್ಯ ಸಹಕಾರಿ ಮಂಡಲ, ಶಿವಮೊಗ್ಗ ಜಿಲ್ಲಾ ಸಹಕಾರಿ ಯೂನಿಯನ್ ಸೇರಿದಂತೆ ವಿವಿಧ ಸಹಕಾರಿ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿನ ಶಂಕರಮಠದ ಆವರಣದಲ್ಲಿ ಏರ್ಪಡಿಸಿದ್ದ 72ನೇ ಅಖಿಲ ಭಾರತ ಸಹಕಾರಿ ಸಪ್ತಾಹವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಪ್ರತಿಯೊಬ್ಬರೂ ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಕೊಳ್ಳುವ ಕಾರ್ಯವಾಗಬೇಕಿದೆ. ಮನೆ ಬಾಗಿಲ ವ್ಯಾಪಾರ ಬಿಟ್ಟು ಸಹಕಾರಿ ಸಂಸ್ಥೆಗಳ ಮೂಲಕ ರೈತರು ವ್ಯವಹಾರ ಮಾಡಿದಾಗ ಸಹಕಾರಿ ಸಂಸ್ಥೆ ಸದೃಢವಾಗಲಿದೆ. ಇದು ರೈತ ಕಷ್ಟದಲ್ಲಿದ್ದಾಗ ತಿರುಗಿ ಪ್ರಯೋಜನಕ್ಕೆ ಬರಲಿದೆ ಎಂದ ಅವರು, ರೈತರಿಗೆ ಸಹಕಾರಿಗಳಿಗೆ ಸಹಕಾರ ಕೊಡುವ ಉದ್ದೇಶದಿಂದಲೇ ನಾನು ಸಹಕಾರಿ ಕ್ಷೇತ್ರಕ್ಕೆ ಬಂದಿರುವುದು ಹೊರತುಪಡಿಸಿ ಬೇರೆ ಯಾವ ಉದ್ದೇಶವೂ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಸಹಕಾರಿ ಧ್ವಜಾರೋಹಣ ನೆರವೇರಿಸಿದ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ RM Manjunath Gowda ಮಾತನಾಡಿ, ಸಹಕಾರಿ ಕ್ಷೇತ್ರದಲ್ಲಿ ಸರ್ಕಾರದ ಹಸ್ತಕ್ಷೇಪವಿರಬಾರದು ಮತ್ತು ಸಹಕಾರಿ ವ್ಯವಸ್ಥೆ ಸಂಪೂರ್ಣ ಸ್ವಾವಲಂಬನೆಯತ್ತ ಗಮನಹರಿಸಬೇಕಿದೆ ಹಾಗೂ ಈ ಕ್ಷೇತ್ರದಲ್ಲಿರುವವರು ಯಾವುದೇ ಕಾರಣಕ್ಕೂ ಜಾತಿ, ಧರ್ಮ, ಪಕ್ಷ ಎನ್ನುವುದನ್ನು ಬಿಟ್ಟು ವಿಶಾಲವಾಗಿ ಯೋಚಿಸಿದಾಗ ಮಾತ್ರ ಸಹಕಾರಿ ಕ್ಷೇತ್ರ ಉನ್ನತವಾಗಿ ಬೆಳೆಯಲು ಸಾಧ್ಯ ಎಂದು ಹೇಳಿದರು. ಸಹಕಾರಿಗಳಿಗೆ ಶಿವಮೂಲ ಅಧ್ಯಕ್ಷ HN Vidyadhara ಸನ್ಮಾನ ಮಾಡಿದರು. ಸಹಕಾರಿ ಯೂನಿಯನ್ ನಿರ್ದೇಶಕ ಅಮೃತೇಶ್ವರ್ ಅಧ್ಯಕ್ಷತೆ ವಹಿಸಿದ್ದರು. ಗ್ಯಾರಂಟಿ ಸಮಿತಿ ಅಧ್ಯಕ್ಷ BR Jayanth, GN Sudhir ಮಾತನಾಡಿದರು. BA Indurgowda, Krishnamurthy Bhandari, Thimmappa Shridharpura, Bharamappa, KC Devappa, R Srinivas, Ashok Peluru, Shashidhar Hartalu, Lokanath Bilisiri, Ganapati Vanagalu, Lokesh Kumar Gudigar, Ishwar Nayak, Netravati G Bhat ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ರೋಹಿಣಿ ಸಹಕಾರಿ ವ್ಯವಸ್ಥೆಯ ಕುರಿತು ಉಪನ್ಯಾಸ ನೀಡಿದರು. ದಿನೇಶ್ ಬರದೊಳ್ಳಿ ಪ್ರಾಸ್ತಾವಿಕ ಮಾತನಾಡಿದರು.
ಆಗುತ್ತೆ. ನಾನು ಕೈ ಮುಗಿದು ಕೇಳೋದಿಷ್ಟೇ ನಿಮಗೆ, ಸಹಕಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ನೀವು ಪಾಲ್ಗೊಳ್ಳೋ ಮೂಲಕ ಬರಬೇಕು. ಬಹಳಷ್ಟು ಜನ ಇವತ್ತು ಷೇರುದಾರರೇ ಆಗೋದಿಲ್ಲ. ಬಹಳ ಜನರಿಗೆ ಏನಾಗಿದೆ, ಅಲ್ಲೆಲ್ಲೋ ಮನೆ ಬಾಗಿಲಿಗೆ ಬರ್ತಾನೆ ಅಡಿಕೆ ಅಲ್ಲೇ ಕೊಟ್ಟು ಬಿಡೋದು, ಇನ್ನೊಂದ್ ಕಡೆ ಯಾರೋ ಬರ್ತಾರೆ ಅಲ್ಲೇ ಕೊಟ್ಟು ಬಿಡೋದು, ಆಮೇಲೆ ಅವನು ಹೊಡ್ಕೊಂಡು ಹೋದ್ಮೇಲೆ ಬರೋದು ನನ್ನ ಹತ್ರ ಕೇಸ್ ಆಗಿದೆ ಸರ್, ಏನಾದ್ರು ಮಾಡಿ ಉಳಿಸ್ರಿ ಅಂತ. ರೈತರ ಬದುಕು ಬರಡಾಗ್ಬಿಡುತ್ತೆ. ಸಹಕಾರಿ ಕ್ಷೇತ್ರಗಳು ಇವತ್ತು ನಮ್ಮ ರೈತರಿಗೆ ಆದಷ್ಟು ಹೆಚ್ಚು ಒತ್ತು ಕೊಡೋ ಮೂಲಕ ಇವತ್ತು ಮಂಜುನಾಥ್ ಗೌಡರು ಇವತ್ತು DCC ಬ್ಯಾಂಕಿನ ಮೊನ್ನೆ ಅಧ್ಯಕ್ಷರಾದ ನಂತರ ಇಡೀ ನಮ್ಮ DCC bank ಅನ್ನು ಎಷ್ಟು ಎತ್ತರ ತಗೊಂಡು ಹೋದಂದ್ರೆ ಅದನ್ನ ನಂಬರ್ 1 ತಗೊಂಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅದೊಂದು ಶಕ್ತಿ ಇರುತ್ತೆ ಅವರಿಗೆ. ಈಗ ನಾನೊಬ್ಬ ನಿರ್ದೇಶಕನಾಗಿ ಇತ್ತೀಚೆಗೆ ಬಂದಿರುವಂಥದ್ದು, ಆದ್ರೂ ಸಹ ನನಗೆ ರೈತರ ಒಂದು ಸಂಪರ್ಕ ಸಿಗಬೇಕೋಸ್ಕರ ನಾನು DCC ಬ್ಯಾಂಕಿಗೆ ಬಂದಿದ್ದೇನೆ ಬಿಟ್ರೆ ನಮ್ಮ ಉದ್ದೇಶ ಬೇರೆ ಇರಲಿಲ್ಲ. ಮನೆ ಸೊಸೈಟಿದು ಇವತ್ತು ಏನಾಗಿತ್ತು ಅನ್ನೋದು ನಿಮ್ಗೆ ಗೊತ್ತಿದೆ. ಇವತ್ತು ನನ್ನ ಮೇಲೆ ಆಪಾದನೆ ಮಾಡಿದ್ರು, ಗೌಡ್ರ ಮೇಲೆ ಆಪಾದನೆ ಮಾಡಿದ್ರು, ದೊಡ್ಡದಾಗಿ ಸ್ಟ್ರೈಕ್ ಮಾಡಿ ಎಲ್ಲ ಮಾಡಿದ್ರು. ಯಾವ ಉದ್ದೇಶಕ್ಕಾಗಿ ಮಾಡಿದ್ರು? ನಾನು ಬಂದು 2 ತಿಂಗಳು ಆಗಿಲ್ಲ ಅವಾಗ. ಅಷ್ಟರೊಳಗೆ ನನಗೆ ಗೊತ್ತೇ ಇಲ್ಲ, ಅದೆಲ್ಲ ಏನೂ ಗೊತ್ತಿರ್ಲಿಲ್ಲ ನನಗೆ. ಅದಾಗಿರೋದು 1.5 ವರ್ಷದ ಹಿಂದೆನೇ ಆಗಿ 2 ವರ್ಷದ ಹಿಂದೆ ಆಗಿದೆ. 2 ವರ್ಷದಿಂದ ಅದನ್ನ ಬಗಿತಾನೆ ಬಂದಿದ್ದಾರೆ ಅವರು. ಬಗ್ದು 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 ಲಾಸ್ಟಿಗೆ ಮುಕ್ತಾಯ ಮಾಡಿ ಹೋಗಿದ್ದಾರೆ ಅಲ್ಲಿ. ಅವಾಗ ನನ್ನ ಮೇಲೆ ಆಪಾದನೆ ಮಾಡಿದ್ರೆ ಯಾವ ಉದ್ದೇಶ ಇರ್ಬೋದು? ಆದ್ರೆ ಇವತ್ತು DCC ಬ್ಯಾಂಕಿನ ಒಬ್ಬ ಸದಸ್ಯನಾಗಿ ನಾ ಬಂದ ಮೇಲೆ ಆ ರೈತರು ಯಾರನ್ನು ಕೈ ಬಿಡಲಿಲ್ಲಲ್ಲ. ನಾನು ಗೌಡ್ರು ತೀರ್ಮಾನ ಮಾಡಿ ಗೌಡ್ರೆ ಕೊಡ್ಲೇಬೇಕು, ಅವ್ರ ಪಾಪ ಅವರೇನ್ ಪಾಪ ಮಾಡಿದ್ದಾರೆ ಅಂತೇಳಿ ನಿರ್ಧಾರ ಮಾಡಿ ಯಾವುದೇ ಯೋಚನೆ ಮಾಡಲಿಲ್ಲ. ತಕ್ಷಣ 3.5 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾನೆ. ಈಗ.
ಅದು ನಮ್ಮದೇ ಷೇರು, ನಮ್ಮದೇ ಬಂಡವಾಳ, ನಮ್ಮದೇ ವ್ಯವಹಾರ, ಅದು ನಮ್ಮ ಲಾಭದಲ್ಲಿ ಕೊಡ್ತೀವಿ. ಆದರೆ ಇದಕ್ಕೆ ವಿರುದ್ಧವಾಗಿ ನೆಹರು ಮತ್ತು ಗಾಂಧಿ ಇದ್ದರು. ಯಾವುದೇ ಕಾರಣಕ್ಕೂ ಸಹಕಾರಿ ಕ್ಷೇತ್ರವನ್ನು ಸರ್ಕಾರದಿಂದ ಮುಕ್ತಗೊಳಿಸಬೇಕು ಮತ್ತು ಅದರ ಮೇಲೆ ನಾವು ಯಾವುದೇ ತೆರಿಗೆ ಗಿರಿಗೆ ಹಾಕಬಾರ್ದು ಅನ್ನುವಂಥ ವಿಚಾರಧಾರೆಗೆ ಒಳಪಟ್ಟಿದ್ರು. ಅದಕ್ಕೆ ವಿರುದ್ಧವಾಗಿ ಇವತ್ತು ನಡೀತಾ ಇರೋದು ಸಹಕಾರಿ ಕ್ಷೇತ್ರದ ಒಂದು ದುರಂತ ಅನ್ನುವಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕಾಗ್ತದೆ. ವಿರೋಧ ಮಾಡಿದ್ವಿ ನಾವು, ನಿಮಗೆಲ್ಲ ಗೊತ್ತಿದೆ, ಬಹಳಷ್ಟು ವಿರೋಧಗಳನ್ನು ಮಾಡಿದ್ವಿ. ಆದರೆ ಸರ್ಕಾರಕ್ಕೆ ಒಂದು ಹಂತಕ್ಕೆ ಕಿವಿ ಮುಚ್ಚೋಗ್ಬಿಡುತ್ತೆ ಅವರಿಗೆ. DCC bank ಒಂದೇ 15 ಕೋಟಿ ನಾವು ಟ್ಯಾಕ್ಸ್ ಎಲ್ಲ ಕಟ್ತೀವಿ ಅಂದ್ರೆ ಬೇರೆ ಬೇರೆ ಸಂಸ್ಥೆಗಳು ಎಷ್ಟು ದೊಡ್ಡ ಪಾಲಿರ್ಬೋದು. ಇವತ್ತು ಸಹಕಾರಿ ಯೂನಿಯನ್ ಅವರು ಇದರ ನೇತೃತ್ವ ವಹಿಸಿ ಮಾಡ್ತಾ ಇದ್ದಾರೆ. ನಾವು ಸುಮಾರು ಬೆಳೂರು 19 ಲಕ್ಷ ದುಡ್ಡನ್ನು ರಾಜ್ಯ ಸಹಕಾರಿ ಮಹಾಮಂಡಲಕ್ಕೆ ನಾವು ಕೊಟ್ಟಿದ್ದೀವಿ. ಅವರಿಗೆ ಕೊಡುವಂತಹ ತೆರಿಗೆಯಲ್ಲಿ ನಾವು ಅದನ್ನು 19 ಲಕ್ಷ ಕೊಟ್ಟಿದ್ದೀವಿ. ಒಂದು ದುರಂತ ಸುರೇಶ ಪಾಪ ಪಾಟ್ಗಳು ಬಹಳ ಹೋರಾಟ ಮಾಡಿದ್ರು. ಈಗ ಅಮೃತೇಶು, ನಮ್ಮ ಅಶೋಕು, ನಮ್ಮ ದಿನೇಶ್ ಇಲ್ಲಿ ಇದ್ದೀರಿ. ನಿಮಗೆ ಹೇಳುವಂಥದ್ದು, ನೀವು ನಿಮ್ಮದೇ ಆದ ರೀತಿಯಲ್ಲಿ ಹೋರಾಟ ಮಾಡಬೇಕು. ಕೋಟ್ಯಾಂತರ ರೂಪಾಯಿ ದುಡ್ಡು ಮಹಾಮಂಡಲಕ್ಕೆ ಬರ್ತದೆ. ನಿಮಗೆ ಜಿಲ್ಲಾ ಸಹಕಾರಿ ಸಪ್ತಾಹ ಮಾಡೋದಕ್ಕೆ ನಿಮ್ಗೆ 2 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಒಟ್ಟು ಇಡೀ ಜಿಲ್ಲೆ ಒಂದು ತಾಲೂಕಿಗೆ 25,000 ಬರೋದಿಲ್ಲ. ಇಲ್ಲಿ 4-5 ಲಕ್ಷ ರೂಪಾಯಿ ಖರ್ಚು ಮಾಡ್ತೀವಿ ನಾವು.
ಸ್ವಂತ ಬಂಡವಾಳ ಮಾಡ್ಕೊಂಡು ಸಾಲ ಕೊಡಿ, ಇಲ್ಲ ಅಂದ್ರೆ ನೀವು ಸೊಸೈಟಿ ಉಳಿಯಲ್ಲ, ಈ ಸರ್ಕಾರವನ್ನ ನಂಬ್ಕೋಬೇಡಿ ಅಂತ ಹೇಳ್ತಾ ಇದ್ರು. ಈ ಮಂಜುನಾಥ್ ಗೌಡರು ಬರೀ ಭಾಷಣದಲ್ಲಿ ಹೇಳೋದು ಇದೇ ಮಾತನ್ನ ಹೇಳ್ತಾರೆ, ನಾವು ಎಲ್ಲಿ ಡಿಪಾಸಿಟ್ ಮಾಡೋಣ ಅನ್ಕೊಂಡು ಸುಮ್ಮನಿದ್ರೆ ಎಲ್ಲ. ಈಗ ಮೋಸ್ಟ್ಲಿ ಮುಂದಿನ ವರ್ಷ ಮಂಜುನಾಥ್ ಗೌಡರು ಹೇಳಿದ ಮಾತು ನಿಜ ಆಗುತ್ತೆ. ಕಂಪ್ಲೀಟ್ ರಿಫೈನಾನ್ಸ್ ಕಡಿಮೆ ಆದವಾಗ DC ಬ್ಯಾಂಕಿಂದ ಎಷ್ಟು ದುಡ್ಡು ಕೊಡಕ್ಕೆ ಸಾಧ್ಯ? ಆ ಥರದಲ್ಲಿ ನಾವು ಸಹಕಾರಿಗಳು ಏನು ಸಹಕಾರಿ ಕ್ಷೇತ್ರದಲ್ಲಿ ಇದ್ದೀವಿ, VSSN ಇರ್ಬೋದು, ಗಟ್ಟಿಯಾಗಿ ನಡೆಸೋಂಥದಕ್ಕೆ ಒಂದಷ್ಟು ಡಿಪಾಸಿಟನ್ನು ಮಾಡ್ಕೊಂಡು ನಡೆಸೋಂಥ ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.